ಹಸಿ ಕಸ ಏನೇನು ನಿಮ್ಮ ಮನೆಯಲ್ಲಿ ಬರುತ್ತೆ ಎಲ್ಲ ಹಾಕ್ಬೋದು.
ಈಗ ಅದು ಕಾಣ್ತಾ ಇರೋ ಬ್ಲ್ಯಾಕ್ ಕಲರ್ ಅದೇ ಗೊಬ್ಬರನ ಮೇಡಮ್?
ಹಾಂ, ಹೌದು.
ಓ, ಯಾವ ಎಲ್ಲೂ ಸ್ಮೆಲ್ ಇಲ್ಲ ಈಗ ಇಲ್ಲಿ, ನಮಗೇನು ಸ್ಮೆಲ್ ಬರ್ತಾ ಇಲ್ಲ.
ಇಲ್ಲ, ಇದೀಗ ನಾವು ಏನು ಗೊಬ್ಬರ ತೆಗೆದಿದ್ದೀವಿ ಇದರಲ್ಲಿ ಕೆಲವೊಂದು ಗಟ್ಟಿ ಅಂಶಗಳಿರುತ್ತೆ. ನಾವು ಜರಡಿ ಹಿಡಿದು ಬಿಟ್ಟರೆ ನಮಗೆ ಆ ಗಟ್ಟಿ ವಸ್ತುಗಳನ್ನ ಮತ್ತೆ ತ್ಯಾಜ್ಯಕ್ಕೆ ಹಾಕಿ ಅದನ್ನು ಡಿಕಂಪೋಸ್ ಮಾಡೋದಕ್ಕೆ ಸುಲಭ ಆಗುತ್ತೆ.
ಆ್ಯಕ್ಚುಲಿ ಇದು ನಾವು ಮುಟ್ಬೋದು ಈಸಿಯಾಗಿ, ಇದೇನು ಮಾಡಲ್ಲ, ಯಾರಿಗೂ ಹಾನಿಕಾರಕ ಅಂತೂ ಅಲ್ಲ, ಮಕ್ಕಳಿಗೆ, ಮನೆಯಲ್ಲಿರೋ ಚಿಕ್ಕ ಮಕ್ಕಳಿಗೆ.
ಮುಟ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಇದು ಭಾಳ ಪರಿಸರ ಸ್ನೇಹಿ. ಇದೇನೇ ನಮಗೆ ಗೊಬ್ಬರ ಮಾಡೋದಕ್ಕೆ ಸಹಾಯ ಮಾಡೋದು.
ಕಸದಿಂದ ರಸ. ಮನೆಯಲ್ಲೇ ಪ್ರತಿನಿತ್ಯ ಸಿಗುವ ಹಸಿ ಪದಾರ್ಥವೇ ಆಗಿರಬಹುದು, ಒಣ ಪದಾರ್ಥವೇ ಆಗಿರಬಹುದು, ಹೊರಗಡೆ ನಾವು ಸಂಸ್ಕರಣಾ ಘಟಕಕ್ಕೆ ಅಥವಾ BBMP ಗಾಡಿಗಳು ಮನೆ ಮುಂದ್ಗಡೆ ಗಾಡಿಗಳು ಬರ್ತವೆ, ಅಲ್ಲಿಗೆ ಕೊಡೋ ಬದಲು ಮನೆಯಲ್ಲೇ ನಾವು ಕಾಂಪೋಸ್ಟನ್ನು, ಗೊಬ್ಬರವನ್ನು ಹೇಗೆ ತಯಾರು ಮಾಡಬೇಕು, ಮನೆಯಲ್ಲೇ ಇರ್ತಕ್ಕಂತಹ ಸಸಿಗಳಿಗೆ, ಸಸ್ಯ ರಾಶಿಗಳಿಗೆ ಗೊಬ್ಬರವಾಗಿ ಪರಿಸರವನ್ನು ಸಹ ನಾವು ಹೇಗೆ ಜವಾಬ್ದಾರಿಯಿಂದ ಅದನ್ನು ಕಾಪಾಡ್ಬೋದು ಮತ್ತು ಸ್ವಾಸ್ಥ್ಯ ಸಮಾಜವನ್ನು ಹೇಗೆ ನಿರ್ಮಾಣ ಮಾಡ್ಬೋದು ಅಂತನ್ನೋದಕ್ಕೆ ಬೆಂಗಳೂರಲ್ಲಿ ಅನೇಕರು ಪ್ರಯತ್ನದಲ್ಲಿದ್ದಾರೆ. ಅಂತಹದ್ರಲ್ಲಿ ನಮ್ಮ ಮುಂದೆ ಗೃಹಿಣಿ, IT ಉದ್ಯೋಗಿ, ಹೀಗೆ ನಾನಾ ರೀತಿಯ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾ ಪರಿಸರ ಕಾಳಜಿಯನ್ನು ಮೆರಿತಿದ್ದಾರೆ ಶ್ರೀಮತಿ ಸುಮಾ ಅವರು. ಮೇಡಮ್, ನಿಮಗೆ ಸ್ವಾಗತ.
ನಮಸ್ತೆ.
ಮೇಡಮ್, ಈ ಮನೆ ತ್ಯಾಜ್ಯಗಳು, ಹಸಿ ತ್ಯಾಜ್ಯ ಆಗಿರಲಿ ಅಥವಾ ಒಣ ತ್ಯಾಜ್ಯನೇ ಆಗಿರಲಿ, ಹೊರಗಡೆ ಹಾಕಿ ರಸ್ತೆಗಳನ್ನು ಹಾಳು ಮಾಡೋದ್ರ ಬದಲಿಗೆ, ಮತ್ತು ಬೆಂಗಳೂರಲ್ಲಿ ನಿಮಗೆ ಗೊತ್ತಲ್ಲ BBMP ಕಸ ವಿಲೇವಾರಿನೇ ಮಾಡೋದಿಲ್ಲ. ಇಂಥ ಪರಿಸ್ಥಿತಿಗಳು ಎಲ್ಲಿ ನೋಡಿದ್ರಲ್ಲೂ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಇವತ್ತು ಬೆಂಗಳೂರನ್ನ ಹಾಳು ಮಾಡಿಬಿಟ್ಟಿದ್ದಾರೆ. ನಾವು ಅದನ್ನು ನೋಡಿದ್ದೀವಿ, ರಸ್ತೆಗಳಲ್ಲಿ ಪ್ಲಾಸ್ಟಿಕ್ ಬಿದ್ದಿರೋದು, ತ್ಯಾಜ್ಯ ಎಲ್ಲಿ ಬೇಕಲ್ಲಿ ಬಿದ್ದಿರೋದು. ಅಂತಹ ಸಮಯದಲ್ಲಿ ನಮ್ಮ ಮನೆಯಲ್ಲೇ ಹಸಿ ತ್ಯಾಜ್ಯಗಳನ್ನು, ಯಾವುದೇ ಇರಲಿ ತ್ಯಾಜ್ಯಗಳನ್ನು ಹೇಗೆ ಕಾಂಪೋಸ್ಟ್ ಮಾಡಿ ಗೊಬ್ಬರ ಮಾಡಿ, ಇದು ಹೇಗೆ ಎಷ್ಟು ಜನರಿಗೆ ಈಸಿಯಾಗಿ ಹೇಳ್ಕೊಡೋದಕ್ಕೆ ಸಾಧ್ಯವಾಗುತ್ತಾ ಒಮ್ಮೆ ನನಗೆ ತೋರಿಸಿ. ನಿಮ್ಮ ಮನೆಯಲ್ಲಿ ನೀವು ಹೇಗೆ ಕಾಂಪೋಸ್ಟ್ ಮಾಡ್ತೀರಾ, ಹೇಗೆ ಗೊಬ್ಬರವನ್ನು ತಯಾರು ಮಾಡ್ತೀರಿ?
ಸೊ ಇದು ಡೈಲಿ ಡಂಪ್ ಅವ್ರದ್ದು ನಾವು ಯೂನಿಟ್ ಯೂಸ್ ಮಾಡ್ತಿದ್ವಿ. ಈಗ ಅವ್ರದ್ದು ಚಿಕ್ಕದು ಬರುತ್ತೆ. ಇದು ನಾನು ನಮ್ಮದು ಸ್ವಲ್ಪ ಜಾಸ್ತಿ ಉಪಯೋಗ ಅಂದರೆ ಹಸಿ ಕಸ ಜಾಸ್ತಿ ಇರೋದ್ರಿಂದ ನಾನು ಜಾಸ್ತಿ ಕ್ವಾಂಟಿಟಿ ಇರೋ ಯೂನಿಟನ್ನು ಪರ್ಚೇಸ್ ಮಾಡಿದ್ವಿ. ಇದೀಗ ಯೂನಿಟಲ್ಲಿ 3 ಲೇಯರ್ ಇರುತ್ತೆ. ಮೊದಲನೇ ಲೇಯರ್ ಇಲ್ಲಿದೆ, ಎರಡನೇ ಲೇಯರ್ ಇಲ್ಲಿದೆ, ಇಲ್ಲಿ ಮೂರನೇದು. ಲೇಯರ್ ಅಂದರೆ ಅವರೇನು ವಿಂಗ್ ಇದು ಮಾಡಿಲ್ಲ, ಒಳಗಡೆ ಏನು ಸಪ್ರೇಷನ್ ಇಲ್ಲ, ಅಲ್ಲೊಂದು ರಾಡ್ ಹಾಕಿದ್ದಾರೆ ಅಷ್ಟೇ. ಸೊ ಆ ರಾಡಲ್ಲೇ ಮೇಲ್ಗಡೆದು ಮೇಲ್ಗಡೆನೇ ಇರುತ್ತೆ, ಈ ಭಾಗದ್ದು ಇಲ್ಲೇ ಇರುತ್ತೆ, ಕೆಳಗಡೆ ಭಾಗ ಕೆಳಗಡೆನೇ ಇರುತ್ತೆ. ಸೊ ನಾವು ಮೊದಲು ಶುರು ಮಾಡಬೇಕಾದ್ರೆ ಅದು ಕೆಳಗಡೆಯಿಂದ ಶುರು ಮಾಡ್ಕೊಂಡು ಹೋಗ್ತೀವಿ. ಸ್ವಲ್ಪ ಕೋಕೋಪೀಟ್ ಅಂತ ಹೇಳ್ತೀವಿ, ಈ ಕಾಯಿ ಮೊಟ್ಟೆ, ಕಾಯಿದು ಚಿಪ್ಪು, ಚೂರು ಎಲ್ಲನೂ ಅವರು ಮೆಷಿನಲ್ಲಿ ಹಾಕಿ ಪುಡಿ ಮಾಡಿ ನಮಗೆ ಈ ಥರ ಕೋಕೋಪೀಟ್ ಸಿಗುತ್ತೆ.
ಜಿಬ್ರಾ. ಹಾ, ಓಕೆ.
ಇದನ್ನು ಬಳಸ್ಕೊಂಡು ನಾವಿಲ್ಲಿ ಗೊಬ್ಬರ ಮಾಡ್ತಾಯಿದ್ವಿ. ಇದು ನಿಮಗೆ ಕೋಕೋಪೀಟು ಸುಲಭವಾಗಿ ಸಿಗುತ್ತೆ.
ಇದೆಲ್ಲ ಕಡೆ ಈಸಿಯಾಗಿ ಸಿಗುತ್ತಲ್ಲ ಮೇಡಮ್?
ಕೋಕೋಪೀಟ್ಗಿಂತ ನೀವು ಮರದ ಪುಡಿ ಇನ್ನೂ ಸುಲಭವಾಗಿ ಸಿಗುತ್ತೆ.
ಮರದ ಪುಡಿ, ಯಾವುದೇ ಮರ ಆಗಿರಲಿ, ಯಾವುದೇ ಮರದ ಪುಡಿ, ಈ ಪ್ಲೈವುಡ್ಗಳು ಬರುತ್ತೆ.
ಹಾಂ, ಮರದ ಪೀಸ್ಗಳಿಗಿಂತ ಪೌಡ್ರ್ ಆಗಿರೋದು ಜಾಸ್ತಿ.
ಓಕೆ
ಈ ಥರ ಪೌಡ್ರ್ ಆಗಿರಬೇಕು, ಆವಾಗ ನಿಮಗೆ ಬೇಗ ಗೊಬ್ಬರ ಆಗುತ್ತೆ.
ಓಕೆ, ರೈಟ್.
ಇಲ್ಲಾಂದರೆ ಎಷ್ಟು ಡಿಕಂಪೋಸ್ ಆಗೋದಕ್ಕೆ ಎಷ್ಟು ಸಮಯ ತಗೊಳುತ್ತೋ ಅಷ್ಟೇ ಸಮಯ ಜಾಸ್ತಿ ಆಗ್ತಾ ಹೋಗುತ್ತೆ.
ಮುಂಚೆ ಕೋಕೋಪೀಟ್ ಹಾಕಬೇಕು ಅಂತ
ಮುಂಚೆ ಸ್ವಲ್ಪ ಅಡಿಗಡೆಯಿಂದ ಅದನ್ನು ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಲೇಯರ್ ಕೋಕೋಪೀಟ್ ಹಾಕಿ ಇಲ್ಲಿಗೆ ಶುರು ಮಾಡಿರ್ತೀವಿ. ಇಲ್ಲ ಸ್ವಲ್ಪ ಒಣಗಿದ್ದ ಎಲೆಗಳನ್ನ ಹಾಕಿನೂ ಹಾಗೆ ಇಡ್ಬೋದು. ಇಲ್ಲಿ ಮತ್ತು ನಮ್ಮದು ಮನೆ ಕಸ ತ್ಯಾಜ್ಯ ಎಲ್ಲ ಇದೆ. ಇಲ್ಲಿ ತರಕಾರಿ ಸಿಪ್ಪೆ ಇದೆ, ಹಾಳಾಗಿರೋ ಹಣ್ಣಿದೆ, ಆಮೇಲೆ ನಮ್ಮದು ಮನೆಯಲ್ಲಿ ಉಳಿದಿರೋ ಅನ್ನ ಯಾವ್ದಾರು ಆಗಿರಲಿ ಅದನ್ನೆಲ್ಲ ಹಾಕೋಬೋದು, ಎಲ್ಲ ಹಾಕ್ಬೋದು.
ಏನೇನು ಹಾಕ್ಬೋದು ಮೇಡಮ್?
ಹಸಿ ಕಸ ಏನೇನು ನಿಮ್ಮ ಮನೆಯಲ್ಲಿ ಬರುತ್ತೆ ಎಲ್ಲ ಹಾಕ್ಬೋದು. ಯಾವುದೇ ಅದಕ್ಕೆ ವಿಂಗಡಣೆ, ಅದರಲ್ಲಿ ವಿಂಗಡಣೆ ಇಲ್ಲ. ಇದಕ್ಕೆ ಬರೀ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಮಾತ್ರ ಹಾಕಬೇಕು ಆ ಥರ ಏನಿಲ್ಲ. ಎಲ್ಲ ಕಸ, ಅನ್ನ, ಸಾಂಬಾರು, ಪಲ್ಯ ಯಾವುದು ಉಳಿದಿದ್ರು, ಕಾಯಿ ತುರಿ ಇರುತ್ತೆ, ಕಾಯಿ ಹಾಲು ಮಾಡಿರ್ತೀವಿ, ಅದರದ್ದು ಹಿಂಡಿ ಬರುತ್ತೆ, ಎಲ್ಲವನ್ನು ಹಾಕ್ಬೋದು. ಇಲ್ಲಿ ನಾನು ಹಸಿ ಕಸ ಮತ್ತು ಹಣ್ಣು ಎಲ್ಲ ಇಟ್ಕೊಂಡಿದ್ದೀನಿ.
ಓಕೆ,
ಬಾಳೆ ಎಲೆ ಆಗಿರ್ಬೋದು, ಅದನ್ನೆಲ್ಲ ಹಾಕ್ಬೋದು ಇದಕ್ಕೆ.
ಗೊತ್ತಾಯ್ತು.
ಬಾಳೆ ಎಲೆ ಸ್ವಲ್ಪ ಸಮಯ ಜಾಸ್ತಿ ತಗೋಬೋದು ಆಗೋದಕ್ಕೆ, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತಲ್ವ. ಸೊ ಆ ಥರ ಎಲ್ಲ ಇದನ್ನು ಆಮೇಲೆ ಒಂದು ಈಗ ಹಣ್ಣಿದ್ರೆ ಇದನ್ನ ಹೆಚ್ಚಿಬಿಟ್ಟು ಚಿಕ್ಕದಾಗಿ ಹಾಕಿದ್ರೆ ಸ್ವಲ್ಪ ಬೇಗ ಆಗುತ್ತೆ.
ಓಕೆ, ಅಂದರೆ ಯಾವುದೇ ತರಕಾರಿ ಆಗಿರಲಿ, ಗಟ್ಟಿ ಪದಾರ್ಥ ದಪ್ಪ ಇರೋದು ಸ್ವಲ್ಪ
ಹಾಂ ಹಾಂ ಈಗ ಹಾಳಾಗಿರೋ ಟೊಮೆಟೊ ಇರುತ್ತೆ, ಇದನ್ನು ನಾವು ಹೀಗೆ ಹಾಕೋ ಬದಲು ಹೆಚ್ಚಿಬಿಟ್ಟು 4-5 ಹೋಳು ಮಾಡಿ ಹಾಕಿದ್ರೆ ಇನ್ನೂ ಬೇಗ ಆಗುತ್ತೆ, ಇಲ್ಲಿ ಕಾಂಪೋಸ್ಟ್ ಆಗುತ್ತೆ.
ಕಾಂಪೋಸ್ಟ್ ಆಗುತ್ತೆ.
ಇದು ನಮ್ಮ ಇಲ್ಲ, ಹಾಂ, ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, ಹಸಿ ಕಸ ಯಾವ್ದಾರಾಗಿರಲಿ.
ಸೊ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, ಅಂದರೆ ಇದು ಹಾಕಬಾರ್ದು. ಮನೆಯಲ್ಲಿರೋ ಹಸಿ ಯಾವುದಾದ್ರೂ ಆಗಿರಲಿ.
ಇದೆಲ್ಲ ಈಗ ನಿಮಗೆ ಕೊಳೆತು ಸ್ವಲ್ಪ ವಾಸನೆ ಬರ್ತಾ ಇರುತ್ತೆ, ಅದು ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಎಷ್ಟು ಕಸ ನಿಮ್ಮದು ಮನೆಯಿಂದ ಬಂದಿದೆ ಅದಕ್ಕೆ ತಕ್ಕನಾಗೆ ಒಣಗಿರೋ ಕೋಕೋಪೀಟ್.
ಓಕೆ, ಅಂದರೆ ಈಗ ಇಷ್ಟು, ಈಗ ನಮ್ಮ ಕಣ್ಣಿಗೆ ಕಾಣುವಷ್ಟು ಹಸಿ ತ್ಯಾಜ್ಯ ಇದೆ, ಅದರಷ್ಟೇ ಕೋಕೋಪೀಟ್ನ ಹಾಕ್ಬೇಕು.
ಹೌದು, ಹಾಂ, ಕೋಕೋಪೀಟ್ ಹಾಕಬೇಕು. ಕೋಕೋಪೀಟ್ ಆಗಲಿ ಮರದ ಪುಡಿ ಆಗಲಿ ನೀವು ಯಾವುದು ಉಪಯೋಗಿಸ್ತೀರ ಅದನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಕಲಿಸ್ಬೇಕು.
ಓಕೆ
ಕಲಸೋದಕ್ಕೊಂದು ಟೂಲ್ ಇಟ್ಕೊಂಡಿದ್ದೀವಿ.
ಓಕೆ, ಅಂದರೆ ಇದು ವಾಸನೆ ಕಂಟ್ರೋಲ್ ಮಾಡುತ್ತಾ ಮೇಡಮ್ ಅಥವಾ ಹೇಗೆ?
ವಾಸನೆನೂ ಕಂಟ್ರೋಲ್ ಆಗುತ್ತೆ. ವಾಸನೆ ಯಾವಾಗ ಆಗುತ್ತೆ ಅಂದರೆ ಅದು ನೀರಿನ ಅಂಶ ಇದಾಗುತ್ತಲ್ವ, ಆಮೇಲೆ ನೀವು ಸರಿಯಾಗಿ ಮಿಶ್ರಣ ಮಾಡಲಿಲ್ಲ ಅಂದರೆ ಈಗ ಇದು 50% ಇದ್ದು ನೀವು 25% ಕೋಕೋಪೀಟ್ ಹಾಕಿದ್ರೆ ಅದು ಅದಕ್ಕಿಂತ ಕಡಿಮೆ ಆಯ್ತಲ್ವ ಈಗ. ಸೊ ನಿಮಗೆ ಅದು ಸಮವಾಗಿಲ್ಲ ಅಂದರೆ ನಿಮಗೆ ಅದು ವಾಸನೆ ಆಗುತ್ತೆ. ಸೊ ಇದನ್ನು ಈ ಥರ ಮಿಕ್ಸ್ ಮಾಡಿ ಇದನ್ನೆಲ್ಲ ದೊಡ್ಡ ದೊಡ್ಡದು ಈಗ ಕಿತ್ತಳೆ ಹಣ್ಣು, ಹಾಳಾಗಿರೋ ಕಿತ್ತಳೆ ಹಣ್ಣೆಲ್ಲ ಇದೆಯಲ್ಲ ಅದನ್ನೆಲ್ಲ
ಹೂವು, ದೇವರಿಗೆ ಯೂಸ್ ಮಾಡಿರೋ ನೀವು.
ಹಾಂ, ಹೂವು, ದೇವರಿಗೆ ಉಪಯೋಗಿಸೋ ಹೂವು ಎಲ್ಲವನ್ನು ಹಾಕ್ಬೋದು. ಮಿಕ್ಸ್ ಮಾಡಿ ಇದನ್ನು ಈಗ ತಗೊಂಡು ಇದರಲ್ಲಿ ಹಾಕ್ತೀವಿ.
ಓಕೆ, ತುಂಬಾ ಈಸಿ ಇದೆ,
ಹೌದು, ಏನು ಸಮಯನೂ ತಗೊಳ್ಳೋದಿಲ್ಲ.
ಕಷ್ಟದ ಕೆಲಸ ಏನೂ ಅಲ್ಲ.
ದಿನದಲ್ಲಿ ಒಂದು 5 ನಿಮಿಷ ನೀವು 5ರಿಂದನೂ ಇನ್ನೂ ಕಡಿಮೆ ಸಮಯ ನಾವು ಇದು ಸ್ಪೆಂಡ್ ಮಾಡಿದ್ವಿ ಅಂದರೆ ನಮಗೆ ಒಳ್ಳೆ ಗೊಬ್ಬರ ಆಗುತ್ತೆ. ಹಾಕಿ ಒಂದ್ಸಲಿ ಸ್ವಲ್ಪ ಹೀಗೆ ಕಲಸಿದ್ರೆ ಇಲ್ಲಿ ತೇವಾಂಶ ನಾವು ಕಂಟ್ರೋಲ್ ಮಾಡಬೇಕು. ತೇವಾಂಶ ಕಂಟ್ರೋಲ್ ಮಾಡೋದಕ್ಕೆ ಅಕಸ್ಮಾತ್ ಈಗ ನಾವು ಹಾಕಿರೋ ಕೋಕೋಪಿಟ್ ಸಾಕಾಗಲಿಲ್ಲ ಅಂದಾಗ ಅಲ್ಲಿ ತೇವಾಂಶ ಜಾಸ್ತಿ ಆಗ್ತಾ ಹೋಗುತ್ತೆ. ಕಂಟ್ರೋಲ್ ಮಾಡೋದಕ್ಕೆ ಇನ್ನೊಂಚೂರು ಕೋಕೋಪೀಟ್ ಹಾಕಿ ಮುಚ್ಚಿದ್ರೆ ಆಯಿತು.
ಕೋಕೋಪೀಟ್ ಒಂದೇ ಇದಕ್ಕೆ ಉತ್ತರನ ತೇವಾಂಶ ಕಡಿಮೆ ಮಾಡೋದಕ್ಕೆ ಅಥವಾ ನ್ಯಾಚುರಲಿ
ಅದೇ ಮರದ ಪುಡಿ ಇನ್ನೂ ಒಣಗಿದ್ದ ಎಲೆ ಎಲ್ಲ ಹಾಕ್ಬೋದು, ಆದರೆ ಸ್ವಲ್ಪ ಸಮಯ ಜಾಸ್ತಿ ತಗೊಳುತ್ತೆ. ಮತ್ತು ನನ್ನ ಪ್ರಯತ್ನದಲ್ಲಿ ಒಣಗಿದ್ದೆಲೆಯಿಂದ ಅಷ್ಟು ರಿಸಲ್ಟ್ ಬರಲಿಲ್ಲ. ಸೊ ಮತ್ತು ಒಣಗಿದ್ದೆಲೆ ಹುಡುಕೋದು ಸ್ವಲ್ಪ ಕಷ್ಟ ಆದೀತು. ಮರದ ಪುಡಿ ಅಥವಾ ಕೋಕೋಪಿಟ್ಟು ನಮಗೆ ಸುಲಭವಾಗಿ ಸಿಗುತ್ತೆ. ಅದಾದಮೇಲೆ ಇದನ್ನು ಮುಚ್ಚಿಡೋದಷ್ಟೇ. ಮೊದಲಿಗೆ ಶುರು ಮಾಡಿದಾಗ, ಇದು ನಾವು ಈಗ ಶುರು ಮಾಡಿ 4-5 ವರ್ಷ ಆಯಿತು, ಇನ್ನೂ ಜಾಸ್ತಿನೇ ಆಗಿರ್ಬೋದು. ಆದರೆ ಮೊದಲು ಶುರು ಮಾಡಬೇಕಾದ್ರೆ ಅವರು ನಮಗೊಂದು ಕಲ್ಚರ್ ಕೊಟ್ಟಿದ್ದರು. ಅದು ರೆಡಿ ಕಲ್ಚರ್ ಸಿಗುತ್ತೆ, ಅದನ್ನು ಹಾಕಿದ್ರೆ ಇದೆಲ್ಲ ಶುರುವಾಗುತ್ತೆ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ನಿಮ್ಮದೇನಿದು ಜರಡಿ ಹಿಡಿದು ನಾವು ಕಾಂಪೋಸ್ಟ್ ನಮ್ಗೆ ಸಿಗುತ್ತೆ, ಅದ್ರ ಉಳಿದಿದ್ದನ್ನು ವಾಪಸ್ ಹಾಕಿದ್ರೆ ಅದರಲ್ಲೇ ಮತ್ತೆ ನಮಗೆ ಕಾಂಪೋಸ್ಟ್ ರೆಡಿ ಆಗ್ತಾ ಹೋಗುತ್ತೆ, ಮತ್ತು ಕಲ್ಚರ್ ಬೇಕಾಗಲ್ಲ.
ರೆಡಿ ಆಗುತ್ತೆ. ಅಂದ್ರೆ ಈ ಗೊಬ್ಬರ ಏನ್ ಮಿಕ್ಕಿರುತ್ತೆ ಮತ್ತೆ ಅದೇ ಗೊಬ್ಬರನ ಮತ್ತೆ ಪುನಃ ನೀವು ಕಾಂಪೋಸ್ಟ್ ಮಾಡ್ಬೇಕಾದ್ರೆ ಹಾಕೋದು
ಹಾಂ, ಹೌದು, ಹಾಕ್ಕೊಳ್ಳೋದು ಸ್ವಲ್ಪ ಒಂದು ಚಮಚ ಅಥವಾ 2 ಚಮಚದಷ್ಟು ವಾಪಸ್ ಹಾಕಿದ್ರೆ ನಮಗೆ ಮತ್ತೆ ಗೊಬ್ಬರ ಆಗುತ್ತೆ. ಈಗ ಇಲ್ಲಿ ನಮ್ಮದು ಇದು ಮೊದಲನೇ ಲೇಯರು, ಎರಡನೇ ಲೇಯರು, ಮೂರನೇ ಲೇಯರಲ್ಲಿ ಕಾಂಪೋಸ್ಟ್ ಆಗಿದೆ. ಈ ಯೂನಿಟಲ್ಲಿ ಚಿಕ್ಕದ್ರಲ್ಲಿ ಬೇರೆ ಥರ ಆಗುತ್ತೆ, ಅಂದರೆ ಸಮಯ ಬೇರೆ ಇದೆ. ನಾನು ಉಪಯೋಗಿಸ್ತಾ ಇರೋದ್ರಲ್ಲಿ 15ರಿಂದ 20 ದಿನಕ್ಕೆ ನಮಗೆ ಗೊಬ್ಬರ ಸಿಗುತ್ತೆ.
ಸಿಗುತ್ತೆ.
ಹಾಂ.
ಮೇಡಮ್, ಈಗ ಹಸಿ ಕಸ ಮತ್ತು ಕೋಕೋಪೀಟ್ ಎರಡು ಮಿಕ್ಸ್ ಮಾಡಿದ್ರಿ, ಹಾಕಿದ್ರಿ.
ಹ್ಞೂ
ನಂತರ ಜನರಿಗೆ ಒಂದ್ ಸ್ವಲ್ಪ ಡೌಟ್ ಬರುತ್ತೆ, ಹೇಗೋ ಹಸಿ ಕಸ ಇದು, ವಾಸನೆ ಮನೆಯೆಲ್ಲ ತುಂಬಿಕೊಳ್ಳುತ್ತಾ, ಈ ಹಸಿ ಕಸದಿಂದ ಮತ್ತೆ ಬೇರೆ ಯಾವುದಾದ್ರೂ ಸಾಂಕ್ರಾಮಿಕ ರೋಗಗಳು ಬರುತ್ತಾ, ಇಲ್ಲ ಸೂಕ್ಷ್ಮಾಣು ಜೀವಿಗಳು ಅಥವಾ ಹುಳ ಹುಪ್ಪಡಿ ಮನೆಯಲ್ಲಿ ಹೆಚ್ಚಾಗುತ್ತಾ ಅಂತ ಅನ್ನೋ ಒಂದು ಅಭಿಪ್ರಾಯ ಕೆಲವೊಂದು ವರ್ಗದ ಜನರಿಗೆ ಇದೆ.
ಹ್ಞೂ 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 ಹ್ಞೂ
ನಿಮ್ಮ ಅನುಭವದಲ್ಲಿ ಹೇಗಿದೆ?
ಮನೆಯಿಂದ ಹೊರಗಡೆ ಇಟ್ಕೊಂಡ್ರೆ ಉತ್ತಮ. ಅದರಿಂದ ಒಳಗಡೆ ಅಂದರೆ ಸಾಮಾನ್ಯ ಅಪಾರ್ಟ್ಮೆಂಟಲ್ಲಿ ಏನಾಗುತ್ತೆ ಅಂದರೆ ಯುಟಿಲಿಟಿ ಇರುತ್ತೆ, ಅಲ್ಲಿ ಇಟ್ಕೋತಾರೆ. ಯುಟಿಲಿಟಿಲಿ ಇಟ್ಟರೆ ಏನೂ ತೊಂದರೆ ಆಗೋದಿಲ್ಲ. ನೀವು ಸರಿಯಾಗಿ ಮಿಶ್ರಣ ಮಾಡಿದ್ರೆ ಯಾವುದೇ ವಾಸನೆ ಬರೋದಿಲ್ಲ. ನಾವೀಗ ಎಷ್ಟು ವರ್ಷದಿಂದ ಉಪಯೋಗಿಸ್ತಾ ಇದ್ದೀವಿ, ಅಷ್ಟು ವರ್ಷ ಯಾವುದೇ ವಾಸನೆ ಬಂದಿಲ್ಲ. ಆಮೇಲೆ ಇಲಿ ಹೆಗ್ಗಣನೂ ಹೋಗೋದಿಲ್ಲ. ಇಲ್ಲಿ ಯಾವುದೇ ತೂತಿಲ್ಲ ಇದಕ್ಕೆ. ನೀವು ಇದು ಇಡೀ ಇದರ ಯೂನಿಟ್ ನೋಡಿದ್ರೆ ಇಲ್ಲಿ ಇದಕ್ಕೆ ಗಾಳಿ ಹೋಗೋದಕ್ಕೆ ಅಂತ ಅವರೇ ತೂತು ಮಾಡಿ ರಂಧ್ರ ಮಾಡಿದ್ದಾರೆ, ಮತ್ತು ಅದರಲ್ಲಿ ಮೆಶ್ ಕೂಡ ಇದೆ.
ರಂಧ್ರಗಳು ಮಾಡಿದ್ದಾರೆ. ಹೌದು.
ಸೊ ಇದರಿಂದ ಯಾವುದೇ ಹುಳಗಳು ಆಚೆ ಬರೋದಿಲ್ಲ, ಹುಳಗಳು ಒಳಗಡೆ ಹೋಗೋದಿಲ್ಲ, ಇಲಿ ಹೆಗ್ಗಣ ಯಾವುದೇ ತೊಂದರೆ ಇಲ್ಲ.
ಓಕೆ ಮೇಡಮ್, ಈಗ ನೀವು ಆಲ್ರೆಡಿ ಸುಮಾರು ವರ್ಷಗಳಿಂದ ಈ ಕಾಂಪೋಸ್ಟ್ ಮಾಡ್ತಾ ಇದ್ದೀರಿ, ಮನೆಯಲ್ಲೇ ಗೊಬ್ಬರವನ್ನ ತೆಗಿತಾ ಇದ್ದೀರಿ.
ಹೌದು.
ಗೊಬ್ಬರ ಹೇಗೆ, ಗೊಬ್ಬರ ಒಂದ್ 15 ದಿನ ಆದ್ಮೇಲೆ ಗೊಬ್ಬರ ರೆಡಿ ಆದ್ಮೇಲೆ ಏನಾಗುತ್ತೆ, ಅದನ್ನ ನೀವು ಹೇಗೆ ಬೇರ್ಪಡಿಸ್ತೀರಿ, ಅದನ್ನ ಹೇಗೆ ಬಳಸ್ತೀರಿ ಅಂತ ಅನ್ನೋ ವಿಧಾನ ಸ್ವಲ್ಪ ಹೇಳಿ.
ಹ್ಞೂ ಹಾಂ, ಸರಿ. ಈಗ ಇಲ್ಲಿ ಇದೊಂದು ಇವರು ಹೀಗೆ ಕೊಟ್ಟಿದ್ದಾರಲ್ಲ, ಪ್ಲೇಟನ್ನು ತೆಗೆದ್ರೆ ನಮಗೆ ಕೆಳಗಡೆ ಈಗ ಏನಾಗುತ್ತೆ ಅಂದರೆ ನಾವು ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವಿ, ಇಲ್ಲಿಗೆ ಎಂಡ್ ಆದಮೇಲೆ ನಾವು ಮುಚ್ಚಿ ಮತ್ತೊಂದು 15 ದಿನ ಕಾದರೆ ಮೇಲ್ಮೇಲೆ ಹಾಕ್ಕೊಂಡು ಹೋಗ್ಬೋದು.
ಹೌದು.
ನೀವು ಸಣ್ಣ ಯೂನಿಟ್ ಇದ್ರೂ ಮೇಲಿಂದ ಹಾಕ್ತಾ ಹೋದರೆ ಅದು 15 ದಿನಕ್ಕೆ ಕೆಳಗಡೆದು ಆಗ್ತಾ ಹೋಗುತ್ತೆ. ಸೊ ಈ ಲೇಯರ್ ಖಾಲಿ ಆದರೆ ಮತ್ತೆ ಮೇಲಿಂದ ಹಾಕ್ಬೋದು.
ಸೊ ಈ ತಳಗಡೆ ಜಮೆ ಆಗಿರುತ್ತೆ, ಎಲ್ಲ ಸಂಗ್ರಹ ತಳಗಡೆ ಆಗಿರುತ್ತೆ.
ಹೌದು ಹೌದು.
ಈಗ ಅದು ಕಾಣ್ತಾ ಇರೋ ಬ್ಲ್ಯಾಕ್ ಕಲರ್ ಅದೇ ಗೊಬ್ಬರನ ಮೇಡಮ್?
ಹಾಂ, ಹೌದು.
ಓ, ಯಾವ ಎಲ್ಲೂ ಸ್ಮೆಲ್ ಇಲ್ಲ ಈಗ ಇಲ್ಲಿ, ನಮ್ಗೇನು ಸ್ಮೆಲ್ ಬರ್ತಾ ಇಲ್ಲ,
ಇಲ್ಲ, ತುಂಬ ಚೆನ್ನಾಗಿ ಆಗಿದೆ ಗೊಬ್ಬರ
ತುಂಬಾ ಚೆನ್ನಾಗಾಗಿದೆ.
ಇದು. ಮತ್ತೆ ನಾವೇನು ಮಾಡೋದಿಲ್ಲ, ಎಲ್ಲ ನ್ಯಾಚುರಲ್ ಆಗಿ ಆಗುತ್ತೆ.
ಮತ್ತೆ ಈ ಗೊಬ್ಬರ ಬಂದಾಗ ನಾನೀಗ ನೋಡ್ತಾ ಇದ್ದೀನಿ ಮೇಡಮ್, ಸುಮಾರು ಚಿಕ್ಕ ಪುಟ್ಟ ಕ್ರಿಮಿಗಳು, ಹುಳಗಳು ಕಾಣಿಸ್ತಾ ಇದೆ.
ಹಾಂ, ಹೌದು.
ಇದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ. ಅಂದ್ರೆ ಇದು ಹೆದರ್ಬೇಕಾ ಅಥವಾ ಈ ಹುಳಗಳು ಸಾಮಾನ್ಯವಾಗಿ ಬರುತ್ತಾ?
ನಮಗೆ ಹುಳಗಳಿಂದನೇ ಗೊಬ್ಬರ ಆಗೋದು. ಅವು ಬಂದು ಅಲ್ಲಿ ಮೊಟ್ಟೆ ಇಟ್ಟು ಹುಳ ಆಗಿ ಆ ಹುಳಗಳು ನಾವೇನು ತ್ಯಾಜ್ಯ ಹಾಕಿರ್ತೀವಿ ಅದನ್ನು ತಿಂದಾಗಲೇ ನಮಗೆ ಅದು ಡಿಕಂಪೋಸ್ ಆಗಿ ಈ ಥರ ಗೊಬ್ಬರ ಆಗೋದು. ಸೊ ನಮಗೆ ಭಾಳ ಸ್ನೇಹಿತರು, they are friends, so we need them. ಅವೆಲ್ಲ ಇರ್ತವೆ ಅದು. ಮತ್ತು ಅವು ಹೊರಗಡೆ ಬರೋದಿಲ್ಲ, ಇಲ್ಲಿಂದ ಈ ಯೂನಿಟ್ಟಿಂದ ಹೊರಗಡೆ ಬರೋದಿಲ್ಲ.
ತುಂಬಾ ಲಾಕ್ ಆಗಿದೆ ಇದು, ಎಲ್ಲ ನಾಲ್ಕು ಕಡೆಯಿಂದಲೂ ಲಾಕ್ ಆಗಿದೆ, ರಂಧ್ರಗಳಿದೆ, ಗಾಳಿ ಆಡುತ್ತೆ.
ಹೌದು ಹೌದು, ಗಾಳಿ ಆಡುತ್ತೆ.
ಈಗ ಇದು 15 ದಿನದ ಮೇಡಮ್?
ಇಲ್ಲ, ನಮ್ಮದು ಸ್ವಲ್ಪ ಜಾಸ್ತಿ ಆಗಿದೆ.
ಓಕೆ,
ಆದರೆ 15ರಿಂದ 20 ಅದೇ ನೀವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಈಗ 20 ದಿನಕ್ಕೆ ಬಂದು ಕೆಳಗಡೆ ಒಂದ್ಸಲಿ ತೆಗೆದು ಅದು ನೋಡಿದ್ರೆ ಆಗಿದೆಯೋ ಇಲ್ವೋ ನಿಮಗೆ ಗೊತ್ತಾಗುತ್ತೆ. ಈ ಥರ ಪೌಡ್ರ್ ಆಗಬೇಕು. ನಾವೀಗ ಇದನ್ನು ನಮ್ಮ ಯೂನಿಟಿಂದ ಹೊರಗಡೆ ತೆಗ್ದಿದ್ದೀವಿ. ತೆಗ್ದಾದ್ಮೇಲೆ ಇದನ್ನ ಸ್ವಲ್ಪ ಒಣಗಿರಬೇಕು.
ಗೊಬ್ಬರ ಇದೆ, ಇದೇ ಗೊಬ್ಬರ ನೀವು ಹೇಗೆ ಯೂಸ್ ಮಾಡ್ತೀರಿ ಈಗ ಇದನ್ನು ನಂಗೆ ಸ್ವಲ್ಪ ಹೇಳಿ.
ಹಾಂ, ಈಗ ಇದು ಕೋಕೋಪೀಟು ಮತ್ತು ನಮ್ಮದು ಅಡುಗೆ ಮನೆ ತ್ಯಾಜ್ಯ ಏನಿದೆ ನಿಮಗೆ ನೋಡಿ, ಈಗ ಇದನ್ನು ನೋಡಿದ್ರೆ ಇದರಲ್ಲಿ ಆ ತ್ಯಾಜ್ಯ ವಸ್ತುನೇ ಕಾಣ್ತಾ ಇಲ್ಲ. ಈಗ ಟೊಮೆಟೊ ಹಣ್ಣು ಹಾಕಿದ್ವಿ ನಾವು, ಬೀನ್ಸ್ ಹಾಕಿದ್ವಿ, ಮಾವಿನ ಹಣ್ಣು ಹಾಕಿದ್ವಿ, ಮಾವಿನ ಹಣ್ಣಿಂದು ಬೀಜ, ಅದು ಆ ಥರ ಗಟ್ಟಿ ಅಂಶಗಳು, ತುಂಬ ಗಟ್ಟಿ ಅಂಶಗಳು ಮಾತ್ರ ಉಳ್ಕೊಳ್ತವೆ ಹೊರತು ಇನ್ನು ಬೇರೆ ಎಲ್ಲ ಮೆತ್ತಗಿರೋ ಅಂಶಗಳೆಲ್ಲ ಡಿಕಂಪೋಸ್ ಆಗಿಬಿಡುತ್ತೆ.
ಹಾಂ, ಇವನ್ ಅನ್ನನೂ ಹಾಕಿದ್ರಿ ನೀವು, ಈಗ ಕಾಣ್ತಾ ಇಲ್ಲ ಏನು.
ಅನ್ನ, ಸಾಂಬಾರು, ಹೌದು, ಇಲ್ಲ, ಹಾಂ, ಇದರಲ್ಲಿ ಇಲ್ಲ. ಸೊ ಅದೆಲ್ಲ ನಮ್ಮ ಏನಿದೆ ಹುಳಗಳು ಅವೆಲ್ಲ ತಿಂದು ಅದನ್ನು ಡಿಕಂಪೋಸ್ ಮಾಡಿ ನಮಗೆ ಒಂದು ಇದಕ್ಕೆ ಬ್ಲ್ಯಾಕ್ ಗೋಲ್ಡ್ ಅಂತ ಹೇಳ್ತಾರೆ. ನಮಗೆ ಅಷ್ಟು ಚಿನ್ನದಂತಹ ಅನುಭವ ಆಗುತ್ತೆ ಇದನ್ನ ಮುಟ್ಟಿದಾಗ, ನಮ್ಗೆ ಅಷ್ಟು ಸಹಾಯ ಆಗುತ್ತೆ ಇದರಿಂದ. ಸೊ ಯಾವುದೇ ಸಮಸ್ಯೆಗಳಿಲ್ಲ, ಹುಳಗಳಾಗಲಿ, ಇಲಿ ಆಗಲಿ, ಹೆಗ್ಗಣ ಆಗಲಿ, ಇದು ಯಾವುದೇ ಸಮಸ್ಯೆ ಇಲ್ಲ, ವಾಸನೆ ಇಲ್ಲ. ಭಾಳ ಸುಲಭವಾಗಿ ನಾವು ಮನೆಯಲ್ಲಿ ಮಾಡ್ಕೋಬೋದು. ಅಪಾರ್ಟ್ಮೆಂಟ್ಗಳಲ್ಲಿ ಇದ್ದರೆ ಇನ್ನೂ ಅವರಿಗೆ ಸಹಾಯ ಆಗುತ್ತೆ. ಯಾಕಂದರೆ ಹಸಿ ಕಸ, ಒಣ ಕಸ ವಿಂಗಡಣೆ ಮಾಡೋದು ಕಷ್ಟ ಆಗುತ್ತೆ. ವಿಂಗಡಣೆ ಮಾಡಿರೋದನ್ನು ಅವರು BBMP ಅವ್ರು ತೊಗೊಂಡು ಹೋಗ್ತಾರಾ ಇಲ್ವಾ, ಯಾವಾಗ ತೊಗೊಂಡು ಹೋಗ್ತಾರೆ, ಅಲ್ಲೆಲ್ಲೋ ಮೂಲೆಯಲ್ಲಿ ಇಡ್ತಾರೆ. ಆವಾಗ ಅದು ತುಂಬ ವಾಸನೆ ಆಗಿ ಅಲ್ಲಿ ಕೊಳೆತು ಮತ್ತೆ ಯಾವುದೋ ರೋಗ ಹರಡೋದು. 4-5 ದಿನ BBMP ಅವ್ರು ಬಂದು ಅಥವಾ ಯಾರೇ ಆಗಲಿ ಬಂದು ತಗೊಂಡು ಹೋಗಲಿಲ್ಲ ಕಸನ ಅಂತಾದರೆ, ಹಸಿ ಕಸನ ಅದಲ್ಲಿ ಕೊಳೆತು ಮತ್ತು ಇನ್ನೇನೋ ಅದರಿಂದ ರೋಗ ಬರುತ್ತೋ, ಈ ಸಮಸ್ಯೆಗಳು ಆಗೋದ್ರ ಬದಲು ನಾವು ಮನೆಯಲ್ಲೇ ಕಸವನ್ನು ಹೀಗೆ ವಿಂಗಡಣೆ ಮಾಡಿ ನಮ್ಮದೇನಿದೆ ಮನೆ ಅಡುಗೆ ಮನೆ ಕಸನ ನಾವು ಈ ಥರ ಕಾಂಪೋಸ್ಟ್ ಮಾಡಿಕೊಂಡ್ರೆ ನಮಗೆ ಇದರಿಂದ ಒಂದು 4 ಗಿಡ ಬೆಳೆಸ್ಬೋದು.
ಹೌದು,
ನಮ್ಮ ಬಾಲ್ಕನಿಲಾಗಲಿ ಅಥವಾ ಅಪಾರ್ಟ್ಮೆಂಟ್ ಇದ್ದರೆ ಅಲ್ಲಿ ಕೆಳಗಡೆ ಆಗಲಿ, ಮನೆ ಇದ್ದರೆ ಅಂಗಳದಲ್ಲಿ ಒಂದು 4 ಗಿಡ ಬೆಳೆಸ್ಬೋದು ಇಷ್ಟು ಈ ಗೊಬ್ಬರದಿಂದ.
ಎಸ್,
ಇದೀಗ ನಾವು ಏನು ಗೊಬ್ಬರ ತೆಗ್ದಿದ್ದೀವಿ ಇದನ್ನು, ಇದರಲ್ಲಿ ಕೆಲವೊಂದು ಗಟ್ಟಿ ಅಂಶಗಳಿರುತ್ತೆ. ಈ ಥರ ಬೀಜಗಳಾಗಲಿ ಅಥವಾ ಸೀತಾಫಲದ ಬೀಜ, ಸೀತಾಫಲ ಹಾಕಿದರೆ ಅಥವಾ ಇನ್ಯಾವುದೇ ಹಣ್ಣು ಅದರ ವಾಟೆ ಎಲ್ಲ ಇದ್ದರೆ ಅದನ್ನು ನೇರವಾಗಿ ನಾವು ಪಾಟಿಗೆ ಹಾಕ್ಕೊಂಡ್ರೆ ಅಲ್ಲಿ ಅದು ಡಿಕಂಪೋಸ್ ಆಗೋಕ್ಕೆ ಮತ್ತೆ ಸಮಯ ತಗೊಳುತ್ತೆ.
ಹೌದು.
ಅಥವಾ ಆಗ ಅಲ್ಲಿ ಪಾಟಿಗೆ ಗೆದ್ದಲು ಬಂದು ಅಥವಾ ಇನ್ಯಾವುದೋ ಮಂಗಗಳ ಸಮಸ್ಯೆ ಇದೆ, ಅವು ಆ ವಾಸನೆಗೆ ಬಂದು ತಿನ್ಕೊಂಡು ಹೋಗೋದು ಆ ಥರ ಎಲ್ಲ ಮಾಡೋ ಬದಲು ನಾವು ಜರಡಿ ಹಿಡಿದು ಬಿಟ್ಟರೆ ಒಂದು 5 ನಿಮಿಷ ಜರಡಿ ಸ್ವಲ್ಪ ತಗೊಂಡು ಜರಡಿ ಹಿಡಿದ್ರೆ ನಮಗೆ ಆ ಗಟ್ಟಿ ವಸ್ತುಗಳನ್ನ ಮತ್ತೆ ತ್ಯಾಜ್ಯಕ್ಕೆ ಹಾಕಿ ಅದನ್ನು ಡಿಕಂಪೋಸ್ ಮಾಡೋದಕ್ಕೆ ಸುಲಭ ಆಗುತ್ತೆ.
ನಾವೀಗ ನೋಡ್ತಾ ಇದೀವಿ ಮೇಡಮ್, ವಾಸನೆ ಚೂರು ಇಲ್ಲ, ಒಂಥರ ಒಳ್ಳೆ ಕಾಫಿ ಪೌಡರ್ ತರ ಬರ್ತಾ ಇದೆ ಜಲ್ದಿ ಹಿಡಿದ ಆದ್ಮೇಲೆ.
ಇಲ್ಲ, ಹೌದು ಹೌದು. ನೋಡಿ, ಜರಡಿ ಹಿಡ್ದಾದ್ಮೇಲೆ ನಮಗೆ ಈ ಥರ ಏನು ಗಟ್ಟಿ ಅಂಶಗಳಿದೆ ಅದು ಮಾತ್ರ ಉಳ್ಕೊಳ್ಳುತ್ತೆ. ಇದನ್ನು ನಾವು ನೇರವಾಗಿ ವಾಪಸ್ಸು ನಮ್ಮ ಕಾಂಪೋಸ್ಟಿಗೆ ಹಾಕೋದು.
ಮತ್ತೆ ತಿರ್ಗಾ ಕಾಂಪೋಸ್ಟ್ ಬಿನ್ನಿಗೆ ಹಾಕೋದು. ಓಕೆ, ಅದು ಮತ್ತೆ ವೇಸ್ಟ್ ಮಾಡೋದು ಇಲ್ಲ,
ಇಲ್ಲ, ಅದರಲ್ಲಿ ಮತ್ತೆ ಹುಳಗಳೇನಾರು ಇದ್ದರೆ ನಮ್ಮ ಜರಡಿಲಿ ಏನು ಉಳಿದಿರುತ್ತೆ ಆ ಹುಳಗಳು ಕೂಡ ವಾಪಸ್ ಹೋಗ್ತವೆ. ಹಾಗಾಗಿ ನಮಗೆ ಗೊಬ್ಬರ ಸಿಕ್ಬಿಡುತ್ತೆ.
ಪ್ಯೂರ್ ಗೊಬ್ಬರ ಮಾತ್ರ ಸಿಗುತ್ತೆ.
ಹೌದು, ಇದೇ ನಮ್ಮ ಗೊಬ್ಬರ. ಇದರಲ್ಲಿ ನೀವು ಸೊಪ್ಪು ಬೆಳ್ಕೊಬೋದು, ತರಕಾರಿ ಬೀಜ ಎಲ್ಲ ಹಾಕಿ ಎಲ್ಲ ಬೆಳ್ಕೊಬೋದು.
ಮೇಡಮ್, ಈಗ ನಿಮ್ಮ ಮನೆಯಲ್ಲಿ ನೀವೇನೇನು ಬೆಳೆಸಿದ್ದೀರಾ, ಸೊಪ್ಪು, ತರಕಾರಿ ಗಿಡಗಳು, ಅಲ್ಲಿ ಯಾವ್ದ್ಯಾವ್ದಕ್ಕೆ ನೀವು ಇದನ್ನು ಯೂಸ್ ಮಾಡ್ತೀರಾ ಗೊಬ್ಬರ?
ನಾವು ಇದನ್ನು ತರಕಾರಿ ಬೆಳೆಸೋದಕ್ಕೆ ಮತ್ತು ನಮ್ಮದು ಸ್ವಂತ ಗಾರ್ಡನ್ ಇದೆ, ಗಾರ್ಡನಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಅಲ್ಲಿ ತುಳಸಿ ಆಗಲಿ, ಪ್ಯಾಷನ್ ಫ್ರೂಟ್ ಆಗಲಿ, ಮತ್ತು ಬಾಳೆ ಆಗಲಿ, ಚಿಕ್ಕ ಮಟ್ಟಿನಲ್ಲಿ ಬಾಳೆ ಅದೆಲ್ಲ ಬೆಳೆಸಿದ್ದೀವಲ್ಲ, ಎಲ್ಲದಕ್ಕೂ ನಾವು ಈ ಕಾಂಪೋಸ್ಟನ್ನು ಉಪಯೋಗಿಸ್ತೀವಿ. ಮೇನ್ಲಿ ನಾನು ಸೊಪ್ಪು ಬೆಳಿತೀನಿ. ಸೊಪ್ಪಲ್ಲಿ ಕೊತ್ತಂಬರಿ, ಮೆಂತ್ಯ, ಸಬ್ಬಸಿಗೆ ಇದನ್ನೆಲ್ಲ ನೀವು ಈ ಕಾಂಪೋಸ್ಟಲ್ಲೇ ಬೆಳಿಬೋದು. ಮಣ್ಣಿನ ಅವಶ್ಯಕತೆಯೇ ಇಲ್ಲ. ಇದರಲ್ಲೇ ಒಂದು ಪಾಟಿಗೆ ಹಾಕಿ ಬೆಳ್ಕೊಬೋದು. ಇಲ್ಲ ಸ್ವಲ್ಪ ಮಣ್ಣು ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಮಣ್ಣು ಮಿಶ್ರಣ ಮಾಡಿ 50-50, 50% ಗೊಬ್ಬರ, ಈ ಕಿಚನ್ ವೇಸ್ಟು ಮತ್ತು 50% ಮಣ್ಣು ಮಿಕ್ಸ್ ಮಾಡಿ ನಾವು ಸೊಪ್ಪು ತರಕಾರಿ ಎಲ್ಲ ಬೆಳ್ಕೊಬೋದು.
ಮೇಡಮ್, ಈಗ ನಿಮ್ಮ ಹತ್ರ 2 ಬಿನ್ ಇದೆ, ಗೊಬ್ಬರ ತೆಗಿತಾ ಇದ್ದೀರಾ, ಈಗ ನೀವು ಜಲ್ಡಿ ಮಾಡ್ತಾ ಇದ್ದೀರಾ ಅದನ್ನ.
ಹೌದು ಹೌದು
ನಿಮ್ಮ ಗಿಡಗಳಿಗೆ ಸಾಕಾಗಿ ಮತ್ತೆ ಹೆಚ್ಚಿಗೆ ಮಿಕ್ಕಿತು ಅನ್ಕೊಳ್ಳಿ, ಅಥವಾ ತುಂಬಾನೇ ಗೊಬ್ಬರ ಬರ್ತಾ ಇದೆ, ಅಥವಾ ಕೆಲವೊಬ್ರ ಮನೆಯಲ್ಲಿ ಏನಿರುತ್ತೆ, ಗಿಡಗಳು ಕಡಿಮೆ ಇರುತ್ತೆ, ಸಸಿಗಳು ಕಡಿಮೆ ಇರುತ್ತೆ, ತರಕಾರಿ ಗಿಡಗಳು ಕಡಿಮೆ ಇರುತ್ತೆ, ಅವ್ರ ಮನೆಯಲ್ಲಿ ಹೆಚ್ಚಿಗೆ ಇರುತ್ತೆ.
ಹೌದು. ಹ್ಞೂ ಹೌದು.
ಏನು ಮತ್ತೆ ಏನೇನು ಬಳಸ್ಕೋಬೋದು ಅಥವಾ ಏನು ಮಾಡ್ಬೋದು?
ಈಗ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ ಅಥವಾ ಬೇರೆ ಮನೆಗಳಲ್ಲಿ ಅವರಿಗೆ ಈ ಗೊಬ್ಬರನ ಉಪಯೋಗಿಸೋದಕ್ಕೆ ಅವಕಾಶ ಇಲ್ಲ ಅಂತಾದರೆ ಅವರು ಅದನ್ನು ಅವರ ಪಕ್ಕದ ಮನೆಯವರು ಗಿಡಗಳು ಬೆಳೀತಾ ಇದ್ದರೆ ಅವ್ರ ಜೊತೆ ಶೇರ್ ಮಾಡ್ಕೋಬೋದು. ಇಲ್ಲ ಅಪಾರ್ಟ್ಮೆಂಟಲ್ಲಿ ಗಾರ್ಡನ್ ಬೆಳೆಸಿರ್ತಾರೆ, ಹುಲ್ಲು ಹಾಕಿರ್ತಾರೆ, ಪಾಟ್ಗಳಲ್ಲಿ ಸ್ವಲ್ಪ ಗಿಡಗಳು ಬೆಳೆಸಿರ್ತಾರೆ. ಅಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ ನೋಡಿ, ಈ ಥರ ಗೊಬ್ಬರ ಒಂದು ಕಮ್ಯುನಿಟಿಗೆ ನಾವು ಕಾಂಟ್ರಿಬ್ಯೂಟ್ ಮಾಡಿದಾಗುತ್ತೆ.
ಇಲ್ಲ ಯಾರು ರೈತರು ಪರಿಚಯ ಇದ್ದರೆ, ಸ್ನೇಹಿತರಿದ್ದರೆ ಅವರಿಗೆ ನಾವು ತಗೊಂಡೋಗಿ ಒಂದು ಚೀಲನೋ ಎರಡು ಚೀಲ ಆದಮೇಲೆ ತಗೊಂಡೋಗಿ ಅವರಿಗೆ ಅದನ್ನ ಶೇರ್ ಮಾಡ್ಬೋದು. ಆ ಥರ ಮಾಡಿದ್ರೆ ಇದು ಗೊಬ್ಬರದ್ದು ಉಪಯೋಗ ಆಗುತ್ತೆ.
ಮೇಡಮ್, ನೀವು ಹೇಳ್ತಾ ಇದ್ದೀರಿ ಅವಾಗ ತ್ಯಾಜ್ಯ ಹೇಗೆ ಡಿಕಂಪೋಸ್ಟ್ ಆಗುತ್ತೆ, ಅದನ್ನು ಸ್ವಲ್ಪ ನಮಗೆ ಹೇಳಿ.
ಹಾಂ ಹ್ಞೂ ಇಲ್ಲಿ ನೀವು ಇದೆಲ್ಲ ನಮ್ಮ ತ್ಯಾಜ್ಯ, ಕೋಕೋಪಿಟ್ ಜೊತೆ ಮಿಶ್ರಿತ ಆಗಿರೋ ತ್ಯಾಜ್ಯ. ಇದರಲ್ಲಿ ನೋಡಿದ್ರೆ ಹುಳಗಳು ಓಡಾಡ್ತಾ ಇರ್ತವೆ.
ಹೌದು, ತುಂಬ ಹುಳುಗಳಿದೆ.
ಹೌದು, ಇದು ಬೀಟಲ್.
ಹಾಂ ಹಾಂ ಹಾಂ. ಓ, ಇದೊಂಥರ ಎರೆಹುಳು ಥರ ಇದೆ.
ಹಾಂ, ಬೀಟಲ್ ಇದು. ಇದೇ ನಮಗೆ ಗೊಬ್ಬರದ ಹುಳ ಆಗಿ, ಹಾಂ, ಇದನ್ನೇ ಡಿಕಂಪೋಸ್ ಮಾಡೋದು, ನಮಗೆ ಸಹಾಯ ಮಾಡೋದು ಇದೇನೆ.
ಗೊಬ್ಬರದ ಹುಳ, ಒಂಥರ ಪರಿಸರ ಸ್ನೇಹಿ.
ಹೌದು, ಇಲ್ಲಿ ಸ್ವಲ್ಪ ನೀವು ಈ ಸ್ಟೇಜಲ್ಲಿ ನೀವು ಗೊಬ್ಬರನ ಮುಟ್ಟಿದ್ರೆ ಸ್ವಲ್ಪ ಬಿಸಿ ಬಿಸಿ ಇರುತ್ತೆ.
ಹೌದು,
ಯಾಕೆಂದರೆ ಅದು ಸರಿಯಾಗಿ ಮಿಶ್ರಣ ಆಗಿ ಗೊಬ್ಬರ ಆಗ್ತಿದೆ ಅಂತ ಗೊತ್ತಾಗೋದಕ್ಕೆ.
ಬಿಸಿ ಇದೆ.
ಈ ಹೀಟೆಲ್ಲ ನಿಮಗೆ ಈ ರಂಧ್ರಗಳ ಮೂಲಕ ಏರೇಟ್ ಆಗಿ ಅದು ಗಾಳಿ ಒಳಗಿಂದ ಹೊರಗಡೆ, ಹೊರಗಡೆಯಿಂದ ಒಳಗಡೆ ಎಲ್ಲ ಸರ್ಕ್ಯುಲೇಷನ್, ಏರ್ circulation ಆಗ್ತಾ ಇರುತ್ತೆ.
ಓಕೆ, ಎಸ್ ಮೇಡಮ್, ಮೇಜರ್ ಆಗಿ ಜನರಿಗೆ ಇರೋದೇ ಸಮಸ್ಯೆ ಇದು. ಈ ಹುಳುಗಳನ್ನ ನೋಡ್ಬಿಡ್ತಾರಲ್ವಾ, ಹೆದರ್ಕೊಂಡ್ಬಿಡ್ತಾರೆ, ಏನಿದು ಹುಳ ಅಂತ.
ಹಾಂ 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 ಯಾವುದೇ ಮುಟ್ಬೋದು, ಏನು ತೊಂದರೆ ಇಲ್ಲ.
ಆ್ಯಕ್ಚುಲಿ ಇದು ನಾವು ಮುಟ್ಬೋದು ಈಸಿಯಾಗಿ, ಇದೇನು ಮಾಡಲ್ಲ, ಯಾರಿಗೂ ಹಾನಿಕಾರಕ ಅಂತೂ ಅಲ್ಲ ಮಕ್ಕಳಿಗೆ, ಮನೆಯಲ್ಲಿರೋ ಚಿಕ್ಕ ಮಕ್ಕಳಿಗೆ.
ಇಲ್ಲ ಇಲ್ಲ ಇಲ್ಲ, ಇದರಿಂದ ಏನು ಸಮಸ್ಯೆ ಆಗೋದಿಲ್ಲ. ಇದು ಭಾಳ ಪರಿಸರ ಸ್ನೇಹಿ. ಇದೇನೇ ನಮಗೆ ಗೊಬ್ಬರ ಮಾಡೋದಕ್ಕೆ ಸಹಾಯ ಮಾಡೋದು.
ಮೇಡಮ್, ಈಗ ಇಷ್ಟೊತ್ತು ನೀವು ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ರೆ ಕಾಂಪೋಸ್ಟ್, ಮತ್ತು ಈಗ ನಿಮ್ಮ ಮನೇಲಿ ಈ ಸೈಜ್ ಬಕೆಟ್ ಇದೆ, 2 ಕಾಂಪೋಸ್ಟ್ ಬಕೆಟ್ಸ್ ಇದೆ, ಬಿನ್ ಇದೆ.
ಹ್ಞೂ ಹೌದು. ಹಾಂ ಹ್ಞೂ
ಸೊ ಬೇರೆ ಯಾವ್ದ್ಯಾವ್ದ್ರಲ್ಲಿ ನೀವು ಕಾಂಪೋಸ್ಟ್ ಮಾಡ್ಬೋದು ಅಥವಾ ನೀವು ಮಾಡಿದ್ದ ಅನುಭವ ಹೇಗಿದೆ?
ಇದರಲ್ಲೇ ಚಿಕ್ಕ ಯೂನಿಟ್ ಬರುತ್ತೆ. ಈಗ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಅಥವಾ ನಮ್ಮದು ಏನು ಕಿಚನ್ನಲ್ಲಿ ವೇಸ್ಟ್ ಕ್ವಾಂಟಿಟಿ ಎಷ್ಟು ಬರುತ್ತೆ ಅದನ್ನು ನೋಡಿಕೊಂಡು ಸೈಜ್ ಇದರಲ್ಲಿ ಚಿಕ್ಕದು ಬರುತ್ತೆ, ಅದನ್ನು ನಾವು ಬಳಸ್ಬೋದು. ಇಲ್ಲ ಮಡಿಕೆಯಲ್ಲಿ ಮಾಡ್ಬೋದು, ಕಂಬ ಅಂತ ಬರುತ್ತೆ. ಡೈಲಿ ಡಂಪ್ ಅವ್ರದ್ದಾಗಲಿ, ಇನ್ನು ಬೇರೆ ಬೇರೆ ವೆಂಡರ್ಸ್ ಇದ್ದಾರೆ, ಅವ್ರದ್ದು ಮಡಿಕೆಯಲ್ಲಿ ಬರುತ್ತೆ. ಮಡಿಕೆಯಲ್ಲಿ ರಂಧ್ರಗಳಿದ್ದು ಅದರಲ್ಲಿ ಕಾಂಪೋಸ್ಟ್ ಮಾಡುವಾಗ ಯೂನಿಟ್ ಬರುತ್ತೆ. ಅದರಲ್ಲೂ ಕೂಡ 3 ಲೇಯರ್ ಇರುತ್ತೆ. ಮೊದಲು 3 ಮಡಿಕೆ ಇರುತ್ತೆ. ಮೊದಲನೇದು ಹಾಕ್ಕೊಂಡು ಬಂದು ಇದೇ ರೀತಿ ಲೇಯರ್ ಬೈ ಲೇಯರ್ ಕಾಂಪೋಸ್ಟಿಂಗ್ ಮಾಡ್ಬೋದು.
ಮೇಡಮ್ thank you. ಹಾಗೆ ನೋಡಿದ್ರೆ ನಿಮ್ಮ ಮನೆಯಲ್ಲಿ ಈಗ ನೋಡಿ, ಈಗ ನಿಮ್ಮ ಇಲ್ಲೇ ನಿಮ್ಮ ಪಕ್ಕದಲ್ಲೇ ಬಲಭಾಗದಲ್ಲಿ ಕಾಣ್ತಾ ಇದೆ ಪ್ಲಾಸ್ಟಿಕ್ಗಳು, ಈ ಹಾಲಿನ ಪ್ಯಾಕೆಟ್ಸ್ ಆಗಿರಲಿ, ವಿವಿಧ ಪ್ಲಾಸ್ಟಿಕ್ಗಳನ್ನೆಲ್ಲ ಇಲ್ಲಿ ನೇತಾಕಿದ್ದೀರಿ.
ಹಾಂ ಹೌದು.
ಅಂದರೆ ನೀವು ಯಾವುದೇ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ ಆಗಿರಲಿ ಅಥವಾ ಹಸಿ ತ್ಯಾಜ್ಯ, ಪ್ಲಾಸ್ಟಿಕ್ಗಳನ್ನ ಹೊರಗಡೆ ಕಳಿಸೋದಿಲ್ಲ ಅಂತ ಆಯ್ತು.
ಹ್ಞೂ ಹೌದು ಹೌದು.
ಏನ್ ಮಾಡ್ತೀರಿ ಮೇಡಮ್ ಆ ಪ್ಲಾಸ್ಟಿಕ್ಗಳನ್ನೆಲ್ಲ?
ಈ ಹಸಿ ಕಸದ ಬಗ್ಗೆ ನಾವಾಗಲೇ ಮಾತಾಡಿದ್ದೀವಿ. ಅಡುಗೆ ಮನೆ ಕಸ ಮತ್ತು ಯಾವುದೇ ಹಸಿ ಕಸ ಆಗಲಿ ಅದು ಮನೆಯಿಂದ ಆಚೆ ಹೋಗೋದಿಲ್ಲ. ಇನ್ನು ಪ್ಲಾಸ್ಟಿಕ್ಗಳಲ್ಲಿ ವಿಂಗಡಣೆ ಮಾಡ್ಕೋತೀವಿ. ಈ ಹಾಲಿಂದು ಪ್ಯಾಕೆಟ್ಗಳಾಗಲಿ ಮತ್ತು ನಮ್ಮ ಗ್ರಾಸರಿ, ನೀವು ಸಾಮಾನು ತರಕ್ಕೆ ಹೋದರೆ ಅಲ್ಲಿಂದ ಪ್ಲಾಸ್ಟಿಕ್ ಬಂದೇ ಬರುತ್ತೆ. ಹಾಲಿನ ಪ್ಯಾಕೆಟನ್ನು ನಾವು ಪೂರ್ತಿ ಸ್ನಿಪ್ ಮಾಡೋದಿಲ್ಲ, ಇದನ್ನು ನಾವು ಈ ಥರ ಕಟ್ ಮಾಡಿರ್ತೀವಿ. ಸೊ ಅದರದ್ದೇನು ಉಳಿಕೆ ಇದೆ ಆ ಪ್ಲಾಸ್ಟಿಕ್ ಜೊತೆಗೇ ಇರುತ್ತೆ. ನಮಗೆ ಹಾಲಿಗೂ ಕಟ್ ಮಾಡ್ಬೇಕಾದ್ರೆ ನಿಧಾನ ಕಟ್ ಮಾಡಿದ್ರೆ ಹಾಲಿಗೂ ಬೀಳೋದಿಲ್ಲ. ಮತ್ತು ನಮಗೆ ಇದು ರೀಸೈಕ್ಲಿಂಗ್ಗೆ ಕಳಿಸ್ತಾ ಇದ್ದೀವಿ. ಹಾಗಾಗಿ ಇದು ಅದರಲ್ಲೇ ಇದ್ದರೆ ನಿಮಗೆ ಚಿಕ್ಕ ಚಿಕ್ಕ ಮೈಕ್ರೋ ಪ್ಲಾಸ್ಟಿಕ್ಸ್ ಆಗೋದಿಲ್ಲ. ಸೊ ಈ ಥರ ನಾವು ಕಟ್ ಮಾಡಿ ಇದನ್ನು ಒಂದ್ಸಲಿ ತೊಳೆದು ಬಿಟ್ಟು ಒಣ ಹಾಕಿರ್ತೀವಿ. ಒಂದು 2 ದಿನ 3 ದಿನ ಬಿಸಿಲಲ್ಲಿ ಒಣಗಿಸಿದ್ರೆ ಒಣಗಿದ್ದನ್ನು ನಾವು ಎಲ್ಲ ಕಲೆಕ್ಟ್ ಮಾಡಿ ಅದನ್ನು ನಾವು ರೀಸೈಕ್ಲಿಂಗಿಗೆ ಕಳಿಸ್ತೀವಿ.
ಓ, ಅಂದ್ರೆ ಇದು ಸಹ ರೀಸೈಕ್ಲಿಂಗ್ ಆಗುತ್ತೆ, ಬೇರೆ ಬೇರೆ ಉತ್ಪನ್ನಗಳು ತಯಾರಾಗ್ತವೆ, ಅಲ್ಲಿಗೆ ನೀವು ನಿಮ್ಮ ಕೊಡುಗೆನ ಕೊಡ್ತಾ ಇರ್ತೀರಾ.
ತಯಾರಾಗುತ್ತೆ, ನಾವು ಕೊಡ್ತಾ ಇದ್ದೀವಿ. ಹೌದು.
Sure, thank you madam, thank you madam.
okay.
ತುಂಬ ಚೆನ್ನಾಗಿ ಈಸಿಯಾಗಿ ಪ್ರತಿಯೊಬ್ಬರಿಗೂ ಸಾಮಾನ್ಯ ಜನರಿಗೆ ಅರ್ಥ ಆಗೋ ಥರ ಹೇಗೆ ನಾವು ಸಂಸ್ಕರಣವಾದ ಪದಾರ್ಥಗಳನ್ನು, ಹಸಿ ಪದಾರ್ಥ, ಒಣ ಪದಾರ್ಥ ಇವೆರಡನ್ನೂ ಕಸದಿಂದ ರಸ ಹೇಗೆ ಮಾಡಬೇಕು, ಎಷ್ಟು ಈಸಿಯಾಗಿ ಗೊಬ್ಬರವನ್ನು ತೆಗಿಬೇಕು ಮತ್ತು ಮನೆಯಲ್ಲಿ ಇರ್ತಕ್ಕಂತಹ ಪ್ಲಾಸ್ಟಿಕ್ಗಳಾಗಿರಬೇಕು ಅದನ್ನು ಹೇಗೆ ನಾವು ಶೇಖರಿಸಿ ಅದನ್ನು ಮತ್ತೆ ರೀಯೂಸ್ ಆಗೋದಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನು, ಪ್ರತಿಯೊಬ್ಬರ ಜವಾಬ್ದಾರಿ ಹೇಗಿರಬೇಕು ಅಂತ ಅನ್ನೋದನ್ನು ಹೇಳ್ಕೊಟ್ರಿ.
ಹೌದು ಹೌದು. ಹ್ಞೂ ಹ್ಞೂ ಆಯಿತು, thanks.
thank you madam, ತುಂಬ ಧನ್ಯವಾದ.